ಕರಾವಳಿಯಲ್ಲಿ ನಿರಂತರ ಮಳೆಯಿಂದಾಗಿ ಅಲ್ಲಲ್ಲಿ ಅನೇಕ ಹಾನಿಗಳು ಸಂಭವಿಸಿದ್ದು, ಕೆಲವು ಕಡೆ ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿದೆ. ಅನೇಕ ದಿನಗಳಿಂದ ಕರೆಂಟ್ ಇಲ್ಲದೆ ಜನರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಂತ ಮೆಸ್ಕಾಂಗೆ ಕಾಲ್ ಮಾಡಿದರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ ಎಂಬ ಆರೋಪಗಳು ಕೇಳಿಬಂದಿದೆ. ಮೂಡಬಿದ್ರೆಯ ಮೆಸ್ಕಾಂಗೆ ಸ್ಥಳೀಯ ವಕೀಲರೊಬ್ಬರು ಕಾಲ್ ಮಾಡಿದಾಗ ನಿರಂತರವಾಗಿ ಕಾಲ್ ಬ್ಯುಸಿ ಬರ್ತಾ ಇತ್ತು. ಇದರಿಂದ ಆಕ್ರೋಶಗೊಂಡ ವಕೀಲರು ಖುದ್ದಾಗಿ ಮೆಸ್ಕಾಂ ಇಲಾಖೆಗೆ ಭೇಟಿ ನೀಡಿದಾಗ ಇವರು ಉದ್ದೇಶಪೂರ್ವಕವಾಗಿ ಕಾಲ್ ಬ್ಯುಸಿ ಇಟ್ಟು ಬೇಜವಾಬ್ದಾರಿತನ ಪ್ರದರ್ಶಿಸ್ತಾ ಇರುವುದು ಕಂಡುಬಂದಿದೆ. ಸರ್ಕಾರಿ ಉದ್ಯೋಗಿಗಳಾಗಿದ್ದುಕೊಂಡು ಸಾರ್ವಜನಿಕ ಹಿತಾಸಕ್ತಿಗೆ ಶ್ರಮಿಸದ ಇಂತಹ ಅಧಿಕಾರಿಗಳ ವಿರುದ್ಧ ಮತ್ತು ವ್ಯವಸ್ಥೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ.
ನಮ್ಮ ಒಂದು ಏರಿಯಾದಲ್ಲಿ ನಿನ್ನೆ ರಾತ್ರಿ ಸಂಜೆ ಒಂದು ಆರು ಗಂಟೆ ಆಗುವಾಗ ಕರೆಂಟ್ ಹೋಗಿದೆ. ಅನಂತರ ಇಲ್ಲಿ ಮೂಡುಬಿದಿರೆ ಮೆಸ್ಕಾಂನವ್ರಿಗೆ ಕರೆ ಮಾಡಿದರೆ ನಿರಂತರವಾಗಿ ಬ್ಯುಸಿ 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 ಅನ್ನುವಂಥ ಒಂದು ಉತ್ತರ ನಮಗೆ ಬರ್ತಾ ಇತ್ತು. ಹೀಗಾಗಿ ಇವತ್ತು ಬೆಳಿಗ್ಗೆ ನಾನು ಸುಮಾರು ಹತ್ತು ಗಂಟೆ, ಕರೆಕ್ಟ್ ಹತ್ತು ಗಂಟೆ ಆಗುವಾಗ ಮೂಡುಬಿದಿರೆಯ ಮೆಸ್ಕಾಂಗೆ ಕರೆ ಮಾಡಿ, ಅದಕ್ಕಿಂತ ಮೊದಲು ಕರೆ ಮಾಡ್ತೇನೆ, ಆದರೂ ಬ್ಯುಸಿ ಬ್ಯುಸಿ ಬಂದ ಕಾರಣ ಅದಕ್ಕೆ ನೇರವಾಗಿ ಮೆಸ್ಕಾಂಗೆ ಭೇಟಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿಯ ಏನು ಲ್ಯಾಂಡ್ಲೈನ್ ಫೋನ್ ಇದೆ, ಈ ಕಸ್ಟಮರ್ ಕೇರ್ ಕಸ್ಟಮರ್ ಅವ್ರಿಗೆ ಕರೆ ಮಾಡಲಿಕ್ಕೆ ಇಟ್ಟಂಥ ಒಂದು ಫೋನ್, ಇದನ್ನು ತೆಗೆದು ಬ್ಯುಸಿ ಬರುವ ಹಾಗೇನೆ ರೆಡಿ ತೆಗೆದಿಟ್ಟು ಇಟ್ಟಂಥದ್ದು ನಮಗೆ ನೇರವಾಗಿ ನನ್ನ ಕಣ್ಣಿಗೆ ಕಾಣ್ತದೆ. ಈ ಒಂದು ಸಂದರ್ಭದಲ್ಲಿ ನಾನು ವಿಡಿಯೋ ಕೊಟ್ ವಿಡಿಯೋವನ್ನು ಕೂಡ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದೇನೆ. ಹಾಗೆ ನಾನು ಈ ಒಂದು ವಿದ್ಯುತ್ ಸಮಸ್ಯೆಯ ಬಗ್ಗೆ ನೇರವಾಗಿ ಕಸ್ಟಮರ್ ಕೇರ್ಗೆ ಕರೆ ಮಾಡಿ ದೂರನ್ನು ಕೂಡ ಕೊಟ್ಟಿದ್ದು. ಈ ಒಂದು ಏನು ವಿಡಿಯೋ ಎಲ್ಲ ಮಾಡಿದ ನಂತರ ನನಗೆ ಅಲ್ಲಿಂದ ಒಂದು ಮೆಸೇಜ್ ಬರ್ತದೆ, ನಿಮ್ಮ ಏನು ಕಂಪ್ಲೇಂಟ್ ಇದೆ ಅದು ಆಲ್ರೆಡಿ ಸಾಲ್ವ್ ಆಗಿದೆ ಅಂತೇಳಿ. ಹಾಗಾಗಿ ಮತ್ತೆ ನಾನು ಕಸ್ಟಮರ್ ಕೇರ್ಗೆ ನೇರವಾಗಿ ಕರೆ ಮಾಡಿ ಅವರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಮೂಡುಬಿದಿರೆ ಮೆಸ್ಕಾಂನವರು ನಿಮ್ಮ ಏನು ಕಂಪ್ಲೇಂಟ್ ಇದೆ ಅದನ್ನು ಸಾಲ್ವ್ ಮಾಡಿದ್ದೇವೆ ಅಂತ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮೇರೆಗೆ ನಾವು ಅದು ಮೆಸೇಜನ್ನು ನಿಮ್ಗೆ ಕಳಿಸಿದ್ದೇವೆ ಅಂತ ಏನು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಆದರೆ ನಮ್ಮ ಏರಿಯಾದಲ್ಲಿ ಈ ಈಗ ಕೂಡ ಇನ್ನೂ ಕೂಡ ಕರೆಂಟ್ ಬಂದಿಲ್ಲ. ಅಲ್ಲಿ ಏನು ವಿದ್ಯುತ್ ತಂತಿ ಬಿದ್ದಿದೆ ಕಟ್ಟಾಗಿ, ಅದನ್ನು ಈ ಈವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ಯಾರು ಕೂಡ ಹೋಗಿ ರಿಪೇರಿ ಮಾಡುವಂಥ ಕೆಲಸ ಇನ್ನೂ ಕೂಡ ಆಗಿಲ್ಲ. ಆನಂತರ ಕೂಡ ಮತ್ತೆ ಕಸ್ಟಮರ್ಗೆ ಕರೆ ಮಾಡಿ ಹೇಳಿದ್ದೇನೆ, ಆದರೂ ಯಾವುದೇ ರೆಸ್ಪಾನ್ಸ್ ಈವರೆಗೂ ಕೊಟ್ಟಿಲ್ಲ. ಇದು ನಂದು ಒಬ್ಬ ಒಬ್ಬ ಒಬ್ಬನ ಮನೆಯದ್ದು ಸಮಸ್ಯೆ ಅಲ್ಲ, ಇದು ಒಂದು ಈ ಏರಿಯಾದ್ದು ಒಂದು ತಾಲೂಕಿನ ಸಮಸ್ಯೆ.